ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ ಅನ್ಕತ್ತಿದ್ದೀರಲ್ಲ? ಎದ್ದಾಗೋಗಿದ್ದು ಬೈಗಾದರೂ ಬಂದಿಲ್ಲಲ್ಲ, ಎಲ್ಲಿ ಹೋಗಿದ್ದೆ ತಲ್ಲಂಡೆ ಆಟ ಆಡ್ಕೊಂಡಿದ್ದು ಅಂತ. ಇನ್ಸ್ಟಾಗ್ರಾಮ್ನಲ್ಲಿ ಕುಣಿದು ಕೊಪ್ಪಳಿಸುತ್ತು, ಇವಾಗ ಯೂಟ್ಯೂಬ್ ನೆನೆಸ್ಕೊಂಡು ಓಡ್ ಬಂದೈತೆ ಏನಾರು ಗೂರಾಡಿಕ್ಕಣ ಅಂತೇಳಿ ಅಂತ. ಹಂಗೇನಿಲ್ಲ, ಒಂಚೂರು ಬ್ಯುಸಿಯಾಗಿದ್ದೆ, ಹಂಗಾಗಿ ಬರೋಕ್ಕಾಗಿಲ್ಲ ಅಷ್ಟೇ. ಅದಕ್ಕೆ ತೆಗಿಲ್ಲತ್ತ ಗಾಡ್ನಾಗ ಅಂತ ಪಲಾವ್ ತೋರ್ಸೋಣ ಭಾಳ ಜನ ಕೇಳಿದರು ಕಮೆಂಟ್ ಬಾಕ್ಸ್ನಾಗೆ, ಪಲಾವ್ ಹೆಂಗೆ ಮಾಡ್ತೀರ ತೋರ್ಸ್ ನಡೀರಿ ಅಂತೇಳಿ. ಅದಕ್ಕೆ ತೆಗಿ ತೋರ್ಸೋಣ ಅಂತೇಳಿ ಬಂದಿದ್ದೀನಿ. ಭಾರಿ ಸಿಂಪಲ್ಲು, ನಾವೇನು ತೀರಾ ಎಲ್ಲ ಮಸಾಲೆಗಳೆಲ್ಲ ಹಾಕಲ್ಲ, ಆದಷ್ಟು ಕಡಿಮೆ ಮಸಾಲೆ ಹಾಕಿಬಿಟ್ಟು ಈ ಬೇಸಿಗೆಗೆ ಚೆನ್ನಾಗಿರೋ ಅಂತ ಒಂದು ಪಲಾವ್ ತೋರಿಸ್ತಾ ಇದ್ದೀನಿ. ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ ಇದಕ್ಕೆಲ್ಲ ಏನೇನು ಬೇಕಾಗುತ್ತೆ ಅಂತೇಳಿ. ಇದಕ್ಕೆ ನಾನು ಏನು ಮಾಡಿದ್ದೀನಪ್ಪ ಅಂತಂದರೆ, ಒಂದು ಟೊಮೆಟೊ ಹಣ್ಣು ತಗೊಂಡಿದ್ದೀನಿ. ಇವೆಂಥವು ಹೈಬ್ರಿಡ್ ಅಂತೀವಲ್ಲ, ಬಾದಾಮಿ ಟೊಮೆಟೊ ಅಂತೀವಲ್ಲ ಅಂಥವು. ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಒಂದೆರಡು ಒಂದೆರಡು ತುಂಡು ಈರುಳ್ಳಿ ತಗೊಂಡಿದ್ದೀನಿ. ಆಮೇಲೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿಕಾಯಿ. ಇನ್ನೇ ನಿಮಗೆ ಗೊತ್ತೈತೆ ಕೊತ್ತಂಬರಿ ಸೊಪ್ಪು, ಒಂಚೂರು ಪುದೀನ, ಪುದೀನ ಇದ್ದರೆ ಹಾಕೊಳ್ರಿ, ಇಲ್ಲದ್ರೆ ಬೇಡ. ಒಂದು ಒಂದು ನಾಲ್ಕೈದು ಬೆಳ್ಳುಳ್ಳಿ, ಅವು ಬೆಳ್ಳುಳ್ಳಿ ಸೈಜ್ ನೋಡ್ಕೊಂಡು ನೀವು ತಗೊಳ್ರಿ. ಇವು ಆನೆ ದಂತಾಗಿದ್ದಾವೆ, ಹಂಗೆ ಒಂದು ನಾಲ್ಕು ತಗೊಂಡಿದ್ದೀನಿ. ಒಂದು ಚಮಚ ಜೀರಿಗೆ, ಒಂದು ಇಂಚಷ್ಟು ಹಸಿ ಶುಂಠಿ, ಆಮೇಲಿಂದ ಒಂದು ಇಷ್ಟೇ ಇಷ್ಟು ಚಕ್ಕೆ, ಎರಡು ಲವಂಗ, ಎರಡು ಲವಂಗ ಅಲ್ಲ, ಎರಡು ಏಲಕ್ಕಿ, ಒಂದು ನಾಲ್ಕು ಲವಂಗ, ಇಷ್ಟೇ ಸಾಕು. ಇಷ್ಟ್ರಾಗ ಏನಿಲ್ಲ ಅಂದ್ರೂ ಒಂದು ಕಾಲು ಕೆ ಜಿ ಅಕ್ಕಿ ಪಲಾವ್ ಮಾಡ್ಬೋದು, ಭಾಳ ಚೆನ್ನಾಗಿ ಬರುತ್ತೆ. ಜಾಸ್ತಿ ಮಸಾಲೆ ಹಾಕೋದು ಬೇಡ, ಅದು ಹೊಟ್ಟೆಗೆಲ್ಲ ಉರಿ ಒಂಥರ ಎದೆಗೆಲ್ಲ ಉರ್ದಂಗೆ ಆಗುತ್ತೆ. ಬೇಸಿಗೆಗೆ ಸ್ವಲ್ಪ ಮಸಾಲೆ ಕಡಿಮೆ ತಿನ್ನಬೇಕು. ಇದ್ರ ರುಚಿ ಅಂತೂ ಭಾರಿ ಅಂದರೆ ಭಾರಿ ಮಸ್ತಾಗಿರುತ್ತೆ. ನೀವು ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಯಾವಾಗಲೂ ಹಿಂಗೆ ಮಾಡೋದು ಜಾಸ್ತಿ. ಆಮೇಲಿಂದ ಇದ್ರ ಜೊತೆ ಏನು ಮಾಡಬೇಕಪ್ಪ ಅಂದರೆ, ಒಂದು ಎರಡು ಚಮಚದಷ್ಟು ಹಸೆ ತೆಂಗಿನಕಾಯಿ ಕುರಿ ತುರಿ ತಗೊಂಡಿದ್ದೀನಿ. ಹಸಿ ತೆಂಗಿನಕಾಯಿ ತುರಿ, ಆಮೇಲೆ ಒಂದು ಚೂರು ಮ್ಯಾಲೊಂದು ಅರ್ಧ ಚಮಚದಷ್ಟು ಗಸಗಸೆ. ಇವಷ್ಟನ್ನು ಕೂಡ ನುಣ್ಣಗಾದ್ರೆ ನುಣ್ಣಗೆ ರುಬ್ಕೊಂಬರ್ಬೇಕು. ನುಣ್ಣಗೆ ರುಬ್ಬೇಕು ಇವನ್ನೆಲ್ಲ. ನಿಮಗೆ ಮತ್ತೆ ಮಸಾಲೆ ಪದಾರ್ಥಗಳು ನಿಮ್ಗೆ ಇದ್ರ ಜೊತೆ ಏನಾದ್ರು ಎಕ್ಸ್ಟ್ರಾ ಬೇಕು ಅಂದರೆ ನೀವು ಬೇಕಾದ್ರೆ ಹಾಕ್ಕೊಡ್ರಿ. ನಾವು ಸಾಮಾನ್ಯ ಇಷ್ಟೇ ಹಾಕಿ ಮಾಡೋದು. ನಾಲ್ಕು ಲವಂಗ, ಒಂದೆರಡು ಏಲಕ್ಕಿ, ಒಂದಿಷ್ಟು ಚಕ್ಕೆ, ಈ ಮೂರೇ ಹಾಕೋದು. ನಿಮ್ಗೆ ಏನಾದರೂ ಹಾಕ್ತಿದ್ದೀರ ಅಂತಂದರೆ ಬೇರೆದು ಬೇಕಾದರೆ ಹಾಕ್ಕೋಬೋದು. ಆದರೆ ನೀವು ಒಂದ್ಸಲ ಟ್ರೈ ಮಾಡಬೇಕು ಅಂತಿದ್ರೆ ನಾನು ಏನು ತೋರಿಸಿದ್ದೀನಿ ಇಷ್ಟರಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ನಿಮಗೆ ಪಕ್ಕಾ ಇಷ್ಟ ಆಗುತ್ತೆ ಪಲಾವ್ ಇದು. ಇವೆಲ್ಲವನ್ನು ಹಾಕೊಂಡ್ಬಿಟ್ಟು ನುಣ್ಣಗೆ ರುಬ್ ರುಬ್ಕೊಂಬರ್ಬೇಕು. ನಾನು ನಿಮಗೆಲ್ಲ ನೋಡ್ಕೊಂಡ್ಲಿ ಅಂತೇಳಿ ಸ್ವಲ್ಪ ತೋರಿಸ್ತಾ ಇದ್ದೀನಿ ನೋಡಿರಿ ಎಲ್ಲವನ್ನು. ಯಾಕಂದರೆ ಫಸ್ಟ್ಗೆ ತೋರಿಸ್ತಾ ನಿಮಗೆ ಏನಾದ್ರು ಒಂದೊಂದು ಐಟಮ್ಸ್ಗಳು ಮರಿಬೋದು ಅಂತೇಳಿ ಇವಷ್ಟನ್ನು ಮಿಕ್ಸಿಗೆ ಹಾಕಿ ರುಬ್ಕೊಂಡು ಬಂದಿದ್ದೀನಿ ನೋಡಿರಿ. ಹಸಿರು ಕಲರ್ಗೆ ಎಷ್ಟು ಚೆನ್ನಾಗೈತೆ. ನುಣ್ಣಗೆ ರುಬ್ಬಬೇಕು, ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ, ಇದನ್ನ ತರಿ ತರಿಯಾಗಿ ರುಬ್ಬೋದೇನು ಬೇಡ. ಇವಾಗ ಏನು ಮಾಡ್ಬೇಕಪ್ಪ ಅಂತಂದರೆ, ಒಂದು ಸ್ಟವ್ ಮೇಕೆ ಸ್ಟವ್ ಹಚ್ಚಿ ಒಂದು ಕುಕ್ಕರ್ ಇಟ್ಕೊಳ್ರಿ. ನಾನಿಲ್ಲಿ ಹೇಳಿದ್ನಲ್ಲ, ನೀರು ಕುಡಿಯೋ ಕಪ್ಪಲ್ಲೇ ಒಂದು ಮುಕ್ಕಾಲು ಕಪ್ ಅಕ್ಕಿ ತಗೊಂಡಿದ್ದೀನಿ. ನೀವು ಬೇಕಾದರೆ ಹತ್ತತ್ರ ಒಂದೂವರೆ ಕಪ್ ನೀರು ಬೇಕಾದ್ರೂ ತಗೋಬೋದು ಈ ಮಸಾಲೆಗೆ. ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಬಿಸಿ ಆಗ್ತಿದ್ದಂಕಲ್ಲೇ ಒಂದು ಈರುಳ್ಳಿನ ಉದ್ದುದಕ್ಕೆ ಹೆಚ್ಚಿಬಿಟ್ಟು ಅದನ್ನು ಎಣ್ಣೆ ಬಿಸಿ ಆದಮೇಲೆ ಹಾಕಿದ್ದೀನಿ. ಇವೂ ಅಷ್ಟೇ ಕೆಂದಾಗೋವರೆಗೂ ಚೆನ್ನಾಗಿ ಸ್ವಲ್ಪ ಮಾಗಿಸ್ಕೋಬೇಕು ಎಣ್ಣೆಗೇನೆ.
ಕೆ ಆವಾಗ ರುಚಿ ಚೆನ್ನಾಗಿ ಬರುತ್ತೆ. ಆಮೇಲೆ ನಾನಿಲ್ಲಿ ಎರಡು ಟೊಮೆಟೊ ಹಣ್ಣು ಬಳಸ್ತಾ ಇದ್ದೀನಿ. ಒಂದು ಟೊಮೆಟೊ ಹಣ್ಣು ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿರಿ, ಈ ಒಂದು ಈರುಳ್ಳಿ ನೋಡಿದ್ರಲ್ಲ, ಇವಾಗ ಆ ನೀರಿನ ಅಂಶ ಎಲ್ಲ ಬತ್ತಿ ಇದಾಗುತ್ತಲ್ಲ, ಕೆಂದ ಬಣ್ಣ ಬರ್ತವೆ ಅವು. ಆವಾಗ ನೀವು ಟೊಮೆಟೊ ಹಣ್ಣು ಹಾಕ್ಬೇಕು. ಟೊಮೆಟೊ ಹಣ್ಣು ಹಾಕ್ಬಿಟ್ಟು ಅದು ಒಂದು ಎರಡು ನಿಮಿಷ ಆಗಿದಾದಮೇಲೆ ನಾವಿಲ್ಲೇನು ರುಬ್ಬಿಟ್ಕೊಂಡಿದ್ದೀವಿ ಆ ಮಸಾಲೆನೂ ಹಾಕ್ಬಿಟ್ಟು ಅದನ್ನು ಒಂದು ಎರಡು ನಿಮಿಷ ಅದು ಎಣ್ಣೆ ಬಿಟ್ಕೊಳೋವರೆಗೂ ಒಂದು ಮೂರು ನಿಮಿಷ ಸಾಕು. ಒಂದು ಮೂರು ನಿಮಿಷದ ತನಕ ಮತ್ತೆ ನೀವು ಮಾಗಿಸ್ಕೋಬೇಕು. ನಾವು ಮತ್ತೆ ಯಾವ ಥರ ಪಲಾವ್ ಎಲೆ ಬಳದೆಲೆ ವಿಳದೆಲೆ ಏನೂ ಹಾಕಲ್ಲ, ಇಷ್ಟೇ ಸಿಂಪಲ್ಲಾಗಿ ಮಾಡೋದು. ಅವು ಬಿರಿಯಾನಿಗೆ ಹಾಕಿದ್ರೆ ಚೆನ್ನಾಗಿರ್ತವೆ ಅವನ್ನೆಲ್ಲ. ತೀರಾ ಸಾದಾ ಪಲಾವ್ಗೆ ಹಾಕಿದರೆ ಅದೇನಪ್ಪ ಅಂತಂದರೆ ಮಸಾಲೆ ಘಾಟ್ ಹೊಡೆಯುತ್ತೆ, ಒಂಥರ ಅದು ಅಭಾಸ ಅನಿಸ್ತತೆ, ಅಷ್ಟು ಇದು ಅನ್ಸೋದಿಲ್ಲ. ಒಂದೆರಡು ತುತ್ತಿಗೆ ಸಾಕಪ್ಪ ಅಂತ ಅನ್ಸುತ್ತೆ. ಇದಾದರೆ ಅತ್ತ ತಣ್ಣಗಾದರೂ ತಿನ್ಬೋದು. ಅದಕ್ಕೆ ಹೇಳ್ತಿರೋದು ಇಷ್ಟೇ ಮಸಾಲೆ ಹಾಕಿ ಮಾಡ್ರಿ, ಮಾಡಿ ನೋಡಿರಿ ನೀವು ಒಂದ್ಸತಿ, ನೀವೇ ಹೇಳ್ತೀರ. ಆಮೇಲೆ ಒಂಚೂರು ಅರಿಶಿನ ಪುಡಿ ಹಾಕಿ ಉಪ್ಪು ಹಾಕ್ರಿ. ಉಪ್ಪು ಈಗಲೇ ನಿಮಗೆ ಗೊತ್ತಾಗಲ್ಲ, ಒಂಚೂರು ಈಗ ಒಂಚೂರು ಉಪ್ಪು ಹಾಕಿರ್ರಿ. ಆಮೇಲೆ ಲಾಸ್ಟಿಗೆ ಆ ನೀರು ಒಯ್ದು ಕುಕ್ಕರ್ ಮುಚ್ಚಳ ಮುಚ್ಚೋದಕ್ಕೂ ಮುಂಚೆನೇ ನೀವು ಇನ್ನೂ ಸ್ವಲ್ಪ ಹಾಕೋಬೋದು. ಇಲ್ಲಿ ತರಕಾರಿ ಹಾಕ್ತಾಯಿದ್ದೀನಿ. ಹೆಚ್ಚಿಟ್ಕೊಂಡಿರ್ತಕ್ಕಂಥ ಬೀನ್ಸು, ಆಲೂಗೆಡ್ಡೆ ಮತ್ತು ಕ್ಯಾರೆಟು. ನಿಮ್ಗೆ ಇವನ್ನ ಯಾವ ಶೇಪಿಗೆ ಬೇಕಾದ್ರೂ ಹೆಚ್ಚಿಟ್ಕೊಳ್ಳಿ. ಉದ್ದಕ್ಕಾರ ಹೆಚ್ಚಿರಿ, ಅಡ್ಡರ ಹೆಚ್ಚಿರಿ, ದೊಡ್ಡ ಕರ ಹೆಚ್ಚಿರಿ, ಸಣ್ಣ ಕರ ಹೆಂಗಾರ ಹೆಚ್ಕೊಳ್ಳೋದು ನಿಮ್ಮ ಇಚ್ಛೆ ಅದು. ನಾನಿಲ್ಲಿ ಒಂದು ಒಂದು ಆರಕ್ಕೆ ಹೆಚ್ಕೊಂಡಿದ್ದೀನಿ. ಆಮೇಲೆ ಹಸೆ ಬಟಾಣಿ, ನಿಮಗೆ ಹಸೆ ಬಟಾಣಿ ಇಲ್ಲ ಅಂತಂದರೆ ನೀವು ಒಣಗಿರೋ ಬಟಾಣಿನೇ ಒಂದು ಗಂಟೆ ನೆನೆ ಹಾಕಿ ಆಮೇಲೆ ಪಲಾವ್ಗೆ ಹಾಕೇಳ್ರಿ. ಇನ್ನು ಕೆಲವರು ಅದೇ ಹೇಳಿದ್ನಲ್ಲ, ಈ ಅಂಥವು ಸಕ್ಕರೆ ಮೊಗ್ಗು, ಮರಾಠಿ ಮೊಗ್ಗು ಅವು ಇವು ಅಂತೆಲ್ಲ ಹಾಕ್ತಾರೆ. ಅವನ್ನ ಬಿರಿಯಾನಿಗಾದರೆ ಹಾಕ್ಕೊಬೋದು, ಈ ಸಾದಾ ಪಲಾವ್ಗೇನು ಬೇಡ ಅಂತ ನನಗೆ ಅನಿಸುತ್ತೆ. ಅದು ನಿಮಗೆ ಬೇಕಂದರೆ ಬೇಕಾದ್ರೆ ಹಾಕ್ಕೊಬೋದು. ನೋಡಿರಿ, ನಾನು ಅಕ್ಕಿನ ಈ ಕಪ್ಪಲ್ಲಿ ತಗೋತಾ ಇದ್ದೀನಿ. ಈ ಕಪ್ಪಲ್ಲಿ ಮುಕ್ಕಾಲು ಕಪ್ ಅಕ್ಕಿ ತಗೊತಾ ಇದ್ದೀನಿ. ನೀವು ಹೇಳಿದ್ನಲ್ಲ, ಒಂದೂವರೆ ಕಪ್ ಅಕ್ಕಿ ತಗೊಂಡ್ರು ಕೂಡ ಈ ಒಂದು ಮಸಾಲೆಗೆ ಕರೆಕ್ಟ್ ಆಗುತ್ತೆ. ನಮಗೆ ಜಾಸ್ತಿ ಆಗುತ್ತೆ ಅಂತೇಳಿ ಒಂದು ಮುಕ್ಕಾಲು ಕಪ್ ತಗೊಂಡಿದ್ದೀನಿ ಅಷ್ಟೇ. ಮುಕ್ಕಾಲು ಕಪ್ ಅಕ್ಕಿನ ನಿಮ್ಗೆ ಬೇಕು ಅಂತಂದರೆ ಒಂದು ಹತ್ತು ಕಾಲು ಗಂಟೆ ನೆನೆ ನೆನೆ ಹಾಕ್ರಿ. ನಾನಿಲ್ಲಿ ನಾನಿಲ್ಲೇನು ನೆನೆ ಹಾಕಿಲ್ಲ, ಹಾಗೆ ತೊಳೆದ್ಬಿಟ್ಟು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನೆನೆ ಹಾಕೋಷ್ಟು ಟೈಮ್ ಇರಲಿಲ್ಲ, ಹೊಟ್ಟೆ ಸಾಯಂಗಾಗಿತ್ತು, ಏನೋ ಗಾರ್ಡನ್ನ ತಿಂದ್ರಾಯಿತು ಅಂತೇಳಿ ಬಂದನೆ ನೀರು ಬೇರೆ ಬರ್ತಿರಲಿಲ್ಲ. ಹಂಗಾಗಿ ಗಡಗಡ ಮಾಡ್ಕೊತ ಇದ್ದೀನಿ. ಹಂಗೆ ನಿಮಗೂ ತೋರಿಸಿದ್ರೆ ಆಗುತ್ತೆ ಅಂತೇಳಿ, ಹಾಗೆ ಚೆನ್ನಾಗೂ ಬರುತ್ತೆ. ಅದಕ್ಕೋಸ್ಕರ ಆ ತರಕಾರಿ ಎಲ್ಲ ಹಾಕಿದ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಮೂರು ನಿಮಿಷ ಅದನ್ನು ಮಾಗಿಸ್ರಿ. ಆಮೇಲೆ ಆ ತೊಳೆದಿ ತೊಳೆದಿರೋ ಅಕ್ಕಿನ ಹಾಕಿಬಿಟ್ಟು ಹಿಂಗೆಲ್ಲ ನೀಟಾಗಿ ಒತ್ತಟ್ಟಿಂದ ಗುರಾಡ್ಕೊಂಬರ್ರಿ. ಆಮೇಲಿಂದ ಮತ್ತೆ ಪ್ಲೇಟ್ ಮುಚ್ಚಿ ಇದನ್ನು ಒಂದು ಮೂ ಒಂದೆರಡು ನಿಮಿಷ ಹಂಗೆ ಬಿಡಿರಿ. ನಿಮ್ಗೆ ಗೊತ್ತಾಗುತ್ತಲ್ಲ, ನಮ್ಗೆ ನಾನು ಹೇಳ್ಬೇಕಾದ್ರೆ ನಿಮ್ಗೆ ದೊಡ್ಡದು ಅನಿಸುತ್ತೆ ಅಷ್ಟೇ, ಅದೇನಿಲ್ಲ. ಒಂದು ಒಂದೆರಡಕ್ಕೆ ಮೂರಕ್ಕೆ ಪ್ಲೇಟ್ ಮುಚ್ಚಿ ಹಿಂಗೆ ಮಾಡ್ಕೋಬೇಕಷ್ಟೇ. ಆಮೇಲಿಂದ ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ನಿಮಗೆ ಮೆತ್ತಗೆ ಬೇಕಾ, ಉದುರುದ್ರಾಗಿರ್ಬೇಕಾ, ಅದು ನಿಮ್ಮ ಇಚ್ಛೆ. ಅದು ನನಗೆ ತೀರಾ ಕಾಳು ಕಾಳಂಗಿದ್ರೆ ಒಂಥರ ತಿನ್ನಂಗಾಗಲ್ಲ ಅಂತೇಳಿ ಸ್ವಲ್ಪ ಮೆತ್ತಗೆ ಮಾಡ್ಕೋತೀವಿ. ಕೈಯಲ್ಲಿ ಹಿಂಗೆ ಹಿಂಗೆ ಉಂಡೆ ಕಟ್ಟಿದರೆ ಮಿದ್ ಮಿದ್ರೆ ಚೆನ್ನಾಗಿರ್ಬೇಕು ಒಂಥರ ಮೆತ್ತಗೆ. ಅಕ್ಕಿ ಸ್ವಲ್ಪ ಇವು ದಪ್ಪ ಆಗ್ತಿದ್ದಾವೆ, ದಪ್ಪ ಆಗುತ್ತೆ ಸ್ವಲ್ಪ ಅನ್ನಿದು.
ನಿಮಗೆ ಬೇಕಾದ್ರೆ ಸಣ್ಣ ಅಕ್ಕಿ ಅಂದರೆ ಅವರ ಬೇರೆ ಕೂಡ ಬಳಸ್ಕೋಬೋದು. ಜೀರಾ ರೈಸ್ ಆ ಥರ ಬರ್ತಾವಲ್ಲ, ಅವನ್ನ ಕೂಡ ಹಾಕ್ಕೋಬೋದು. ಉಪ್ಪನ್ನ ಇನ್ನೊಂದು ಸತಿ ಲಾಸ್ಟಿಗೆ ನೋಡಿರಿ. ಲಾಸ್ಟ್ ನೋಡಿಬಿಟ್ಟು ಹೆಚ್ಚು ಕಡಿಮೆ ಆಗಿತ್ತು ಅಂತಂದರೆ ಇನ್ನೊಂಚೂರು ಉಪ್ಪು ಹಾಕ್ಯಳ್ರಿ. ಆಮೇಲೆ ನಾನಿಲ್ಲಿ ನೀರು ಹಾಕ್ತಿದಂಕಲ್ಲೇ ಕುಕ್ಕರ್ ಮುಚ್ಚಳ ಮುಚ್ಚಿ ಸೀಟಿ ಹೊಡ್ಸಲ್ಲ. ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲೊಂದು ಅರ್ಧ ಭಾಗ ಇಲ್ಲೇ ಬೇಯಿಸ್ಕೊತೀನಿ. ಕುಕ್ಕರ್ದು ಮುಚ್ಚಳ ಮುಚ್ಚಿದಂಗೆ ಬೇಯಿಸ್ಕೊತೀನಿ. ಆ ನೀರೆಲ್ಲ ಒಂದು ಅರ್ಧ ಹತ್ತತ್ರ ಒಂದು ಎಪ್ಪತ್ತು ಭಾಗ ಕಡಿಮೆ ಆಗ್ತಿದ್ದಂಕಲ್ಲೇ ಆವಾಗ ನಾನು ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಸಿಲ್ ಹಾಕಿಸ್ತೀನಿ. ಸಣ್ಣೂರಿಗಿಂತ ಒಂಚೂರು ಜಾಸ್ತಿ ಉರಿ ಇಟ್ಟು ಎರಡು ವಿಸಿಲ್ ಹಾಕಿಸ್ಕೊತೀನಿ. ಅದು ನಿಮ್ಮ ಕುಕ್ಕರ್ಗಳು ಗೊತ್ತಲ್ಲ ಹೆಂಗೆ ಕಾಪರ ಮಾಡ್ತಾರೆ ನಿಮ್ಮ ಜೊತೆ ಅಂತೇಳಿ. ಅದರ ಅನುಸಾರ ನಿಮಗೆ ಯಾವ ಒಂದು ಹದಕ್ಕೆ ಬೇಕು, ಮೆತ್ತಗಿರಬೇಕು, ಉದುದ್ರಾಗಿರಬೇಕು, ಅದನ್ನು ನೋಡಿಕೊಂಡು ಎರಡು ಸೀಟಿ ಹೊಡೆಸ್ಕೊಂಡು ತಿನ್ನಿರಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ನನಗನ್ಸಿದ ಪ್ರಕಾರ ನೀವು ಇದೇ ಥರ ಮಾಡ್ತೀರಂತ ಅನಿಸುತ್ತೆ. ನೋಡೋಣ, ನಿಮಗೆ ನೀವು ಯಾವ ಥರ ಮಾಡ್ತೀರಾ, ನೀವು ಇದಕ್ಕೆ ಏನೆಲ್ಲ ಇನ್ನೂ ಆ್ಯಡ್ ಮಾಡ್ತೀರಾ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೋಡಿರಿ. ಇವಾಗ ಕುಕ್ಕರ್ ತೆಗಿತಾ ಇದ್ದೀನಿ. ಕುಕ್ಕರ್ ತೆಗೆದು ತೋರಿಸೋದೇ ಇಂಪಾರ್ಟೆಂಟ್. ಮೊನ್ನೆ ಯಾವುದೋ ಒಂದು ವಿಡಿಯೋದಲ್ಲಿ ತೋರಿಸಿಲ್ಲ, ಮಿಸ್ ಆಗಿಬಿಟ್ಟಿತ್ತು. ಅವಾಗ ಯಾರೋ ಗುದ್ದಾಟಕ್ಕೆ ಬಂದಿದ್ದರು, ನೀನು ಯಾಕೆ ತೋರಿಸಿಲ್ಲ ತೋರಿಸಿಲ್ಲ ಅಂತೇಳಿ ಅಂತ. ಅದಕ್ಕೆ ಇದನ್ನು ಈ ಸ್ಟೆಪ್ನ ಮಿಸ್ ಮಾಡಲೇಬಾರ್ದು ಅಂತೇಳಿ ನಾನು ರುಚಿಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ಹಿಂಗೆ ಕುಕ್ಕರ್ ವಿಜ ಮುಚ್ಚಳ ತೆಗ್ದಿದ್ದಂಕಲನೆ ಆ ವಿಸಿಲ್ ತೆಗೆದು ನೀವು ಮುಚ್ಚಳ ತೆಗಿಬೇಕು. ಯಾಕಂದರೆ ಒಂದು ಸತಿ ಒಳಗಡೆ ಬಿಸಿ ಭಾಳ ಇರುತ್ತಲ್ಲ, ಅದೇನು ಮಖಕ್ಕೆ ಸಿಡಿದು ಬಿಡ್ತದೆ ಅದು. ಕುಕ್ಕರಾಗ ಅಡುಗೆ ಮಾಡ್ಬೇಕಾದ್ರೆ ಮಾತ್ರ ಭಾರಿ ಹುಷಾರಾಗಿರಿ ನೀವು. ಯಾಕಂತಂದರೆ ಎಷ್ಟು ಹುಷಾರಾಗಿರ್ತೀವೋ ಅಷ್ಟು ಒಳ್ಳೆಯದು. ಕುಕ್ಕರ್ಗಳು ಗೊತ್ತಲ್ಲ ನಿಮಗೆಲ್ಲ, ಹಂಗಾಗಿ ಒಂಚೂರು ಹುಷಾರಾಗಿ ಇದು ಮಾಡಿರಿ. ಆಯಿತು, ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿತ್ತು ಅಂತಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಕೂಡ ದೇವರೆಲ್ಲರಿಗೂ ಒಳ್ಳೆಯದು ಮಾಡಲಿ. ಟಾಟಾ, ಬಾಯ್ ಬಾಯ್.